ದಾವಣಗೆರೆ ಹರಿಹರ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಹಿರಿಯ ಶಾಸಕರಾದ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಅವರ ಮಾನಸ ಪುತ್ರ, ಸರಳ ಸಜ್ಜನಿಕೆ ರಾಜಕಾರಣಿ, ಕ್ರೀಡಾ ಪ್ರೋತ್ಸಾಹಕರಾದ ದಿನೇಶ್ ಕೆ ಶೆಟ್ಟಿ ಅವರು ದೂಡ ಕಚೇರಿಯಲ್ಲಿ ಅಪಾರ ಅಭಿಮಾನಿಗಳ ಜೈಕಾರದೊಂದಿಗೆ ಅಧಿಕಾರ ವಹಿಸಿಕೊಂಡರು. ದಾವಣಗೆರೆ ಜಿಲ್ಲಾ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಯಾಗಿ, ದಾವಣಗೆರೆ ನಗರಸಭೆ ಅಧ್ಯಕ್ಷರಾಗಿ, ಮಹಾನಗರ ಪಾಲಿಕೆ ಸದಸ್ಯರಾಗಿ ಅಪಾರ ಅನುಭವ ಹೊಂದಿರುವ ದಿನೇಶ್ ಕೆ ಶೆಟ್ಟಿಯವರು ದೂಡ ಅಧ್ಯಕ್ಷರಾಗಿ ಒಳ್ಳೆಯ ಆಡಳಿತ ನೀಡಲಿ ಎಂದು ಅಭಿಮಾನಿಗಳು ಶುಭ ಹಾರೈಸಿದರು. ಶಿಷ್ಯನ ಅಧಿಕಾರ ಸ್ವೀಕಾರ ಸಮಾರಂಭಕ್ಕೆ ಆಗಮಿಸಿದ ಶಾಸಕರಾದ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಅವರು ದಿನೇಶ್ ಕೆ ಶೆಟ್ಟಿಯವರ ತಲೆ ಸವರಿ ಆಶೀರ್ವಾದಿಸಿದ್ದನ್ನು ಕಂಡ ಅಭಿಮಾನಿಗಳು, ಇದಪ್ಪ ಗುರು ಶಿಷ್ಯರ ಸಂಬಂಧ ಅಂದರೆ ಅಂತ ಅಭಿಮಾನದ ಮಾತುಗಳನ್ನಾಡಿದ್ದು ಸಭೆಯಲ್ಲಿ ಕಂಡುಬಂತು. ದಿನೇಶ್ ಶೆಟ್ಟಿಯವರು ಕೂಡ ಶಾಮನೂರು ಶಿವಶಂಕರಪ್ಪ ಅವರ ಪಾದ ಮುಟ್ಟಿ ಆಶೀರ್ವಾದ ಪಡೆದುಕೊಂಡರು. ನೂರಾರು ಅಭಿಮಾನಿಗಳು ಆರಾತುರಾಯಿಯಿಂದ ದಿನೇಶ್ ಕೆ ಶೆಟ್ಟಿ ಅವರನ್ನು ಅಭಿನಂದಿಸಿದ್ದು ಅಧಿಕಾರ ಸ್ವೀಕಾರ ಸಮಾರಂಭಕ್ಕೆ ಮೆರುಗು ನೀಡಿತು. ಅಧಿಕಾರ ಶಾಶ್ವತವಲ್ಲ, ಮಾಡುವ ಕೆಲಸ ಶಾಶ್ವತ, ಒಳ್ಳೆ ಕೆಲಸ ಮಾಡಿ ಹೆಸರು ತೆಗೆದುಕೋ ಎಂದು ಶಾಸಕರಾದ ಶಾಮನೂರು ಶಿವಶಂಕರಪ್ಪ ಅವರು ದಿನೇಶ್ ಶೆಟ್ಟಿಯವರಿಗೆ ಕಿವಿಮಾತು ಹೇಳಿದರು. ಅಧಿಕಾರ ಸ್ವೀಕಾರ ಸಮಾರಂಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಎಚ್.ಪಿ. ಮಂಜಪ್ಪ, ಡಿಸಿಸಿ ಬ್ಯಾಂಕಿನ ವೇಣುಗೋಪಾಲ್ ರೆಡ್ಡಿ, ದೂಡ ಮಾಜಿ ಅಧ್ಯಕ್ಷರಾದ ಮಾಲ್ತೇಶ್ ಜಾಧವ್, ಎಪಿಎಂಸಿ ಅಧ್ಯಕ್ಷರಾದ ಮುದ್ದೇಗೌಡರು ಗಿರೀಶ್, ಬಿಳ್ಚೋಡು ಅರಸೀಕೆರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕಂಬತ್ತಳ್ಳಿ ಮಂಜುನಾಥ್, ಅಯೂಬ್ ಖಾನ್, ದೇವಿಕೆರೆ ವಿಎಸ್ಎಸ್ಎನ್ನ ಅಧ್ಯಕ್ಷರು, ಜಗಳೂರಿನ ಎಂಆರ್ ಕಂಫರ್ಟ್ ಮಾಲೀಕರಾದ ಬಸವಪುರ ರವಿಚಂದ್ರ, ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷರು, ಪಲ್ಲಾಗಟ್ಟೆ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಗೋಡೆ ಪ್ರಕಾಶ್, ದೇವಿಕೆರೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಹಿರಿಯ ಪತ್ರಕರ್ತರಾದ ಗುರುಸ್ವಾಮಿ, ದಾವಣಗೆರೆ ಮಹಾನಗರ ಪಾಲಿಕೆ ಕಾರ್ಪೊರೇಟರ್ ಎ ನಾಗರಾಜ್, ದಿನೇಶ್ ಕೆ ಶೆಟ್ಟಿ ಆಪ್ತರಾದ ಬಸವಕುಮಾರ್, ಪ್ರವೀಣ್ ಜೆ, ಎಚ್ ಜಯಣ್ಣ, ನಿಖಿತ್ ಶೆಟ್ಟಿ, ನಿಧೀಶ್ ಶೆಟ್ಟಿ, ಆರೋಗ್ಯ ಸ್ವಾಮಿ, ಗೋಪಾಲ್, ಪ್ರಶಾಂತ್ ಸೇರಿದಂತೆ ನೂರಾರು ಅಭಿಮಾನಿಗಳು ಉಪಸ್ಥಿತರಿದ್ದರು. ಗಣಿ ಮತ್ತು ಭೂವಿಜ್ಞಾನ ಹಾಗೂ ತೋಟಗಾರಿಕೆ ಇಲಾಖೆ ಸಚಿವರಾದ ಎಸ್.ಎಸ್. ಮಲ್ಲಿಕಾರ್ಜುನ್ ಅವರು ದಿನೇಶ್ ಕೆ ಶೆಟ್ಟಿ ಅವರಿಗೆ ಅಭಿನಂದಿಸಿ ಶುಭ ಹಾರೈಸಿದರು. ದಾವಣಗೆರೆ ಹರಿಹರ ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರಾಗಿ ಹುಲ್ಲುಮನೆ ತಿಮ್ಮಣ್ಣ ಅವರು ಅಧಿಕಾರ ಸ್ವೀಕರಿಸಿದ್ದಾರೆ. ತಿಮ್ಮಣ್ಣ ಅವರು ಈ ಹಿಂದೆ ಜಗಳೂರು ತಾಲೂಕು ತಹಶೀಲ್ದಾರ್ ಆಗಿಯೂ, ಚನ್ನಗಿರಿ ಹೊನ್ನಾಳಿ ವಿಭಾಗದ ಉಪ ವಿಭಾಗಾಧಿಕಾರಿಯಾಗಿಯೂ ಕಾರ್ಯನಿರ್ವಹಿಸಿದ್ದಾರೆ. ದಿನೇಶ್ ಕೆ ಶೆಟ್ಟಿ ಅವರ ಅಧಿಕಾರ ಸ್ವೀಕಾರ ಸಮಾರಂಭದಲ್ಲಿ ಪಾಲ್ಗೊಂಡು ನೂತನ ಅಧ್ಯಕ್ಷರಿಗೆ ಶುಭ ಕೋರಿದರು.